ಫರ್ನಿಚರ್ ಶಾಪ್ ಅಲ್ಲಿ ಆಕಸ್ಮಿಕ ಅಗ್ನಿ ಅವಘಡ ಸಂಭವಿಸಿದೆ. ಕ್ಷಣಾರ್ಧದಲ್ಲಿ ಸುಟ್ಟು ಕರಕಲಾಗಿದೆ ಫರ್ನಿಚರ್ಗಳು. ವಿಜ್ಞಾನ ನಗರದ ಬಸ್ ನಿಲ್ದಾಣದ ಬಳಿ ಇರುವಂತಹ ಶಾಪ್ ಇದು. ಶಾಪ್ ಕ್ಲೋಸ್ ಮಾಡಿದ ಬಳಿಕ ಅಗ್ನಿ ಅವಘಡ ಆಗಿದೆ. ಅಗ್ನಿ ಅವಘಡದಿಂದ ಯಾವುದೇ ಪ್ರಾಣಾಪಾಯ ಆಗಿಲ್ಲ ಅಂತ ಹೇಳಲಾಗಿದೆ. ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಶಾಪ್ ಅನ್ನ ಕ್ಲೋಸ್ ಮಾಡಿದ ನಂತರ ಅಲ್ಲಿ ಒಳಗಡೆ ಅಗ್ನಿ ಹೊತ್ಕೊಂಡಿದೆ. ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಫರ್ನಿಚರ್ ಶಾಪ್ನಲ್ಲಿ ಆಕಸ್ಮಿಕ ಬೆಂಕಿ ತಗುಲಿದ್ದು ಫರ್ನಿಚರ್ಗಳು ಸುಟ್ಟು ಕರಕಲಾಗ್ತಾ ಇರೋ ದೃಶ್ಯವನ್ನ ನೋಡ್ತಾ ಇದ್ದೀವಿ. ವಿಜ್ಞಾನ ನಗರದ ಬಸ್ ನಿಲ್ದಾಣದ ಬಳಿ ಇರುವಂತಹ ಶಾಪ್ ಇದು. ಕ್ಷಣಾರ್ಧದಲ್ಲೇ ಫರ್ನಿಚರ್ಗಳು ಸುಟ್ಟು ಕರಕಲಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ.
ನಾನು 8:30 ಕ್ಲೋಸ್ ಮಾಡಿ ಹೋಗಿದೆ ಸರ್. ಆಮೇಲೆ ನಿನ್ನೆ ಪಕ್ಕದ ಮನೆಯವರು ಫೋನ್ ಮಾಡಿ, ರಾಜನವರೇ ನಿನ್ನ ಅಂಗಡಿಯಲ್ಲಿ ಸ್ಮೋಕ್ ಬರ್ತಾರೆ, ಜಲ್ದಿ ಬಂದ್ಬಿಡೋಣ. ಅದಕ್ಕೂಡಲೇ ನಾನು ಇಮಿಡಿಯೇಟ್ಲಿ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ನೀ ಇಮಿಡಿಯೇಟ್ಲಿ ತೋಟ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಫೋನ್ ಮಾಡಿ. ಅವ್ರಿಗೆ ಫೋನ್ ಮಾಡಿದೆ. ಅವರು ಮುನ್ರಾಜ್ ಒಂದು ಫ್ರೆಂಡ್ ಅವರು, ಅವ್ರಿಗೆ ಫೋನ್ ಮಾಡಿ ಅವರೇ ಹೇಳಿದೆ, ಇಮಿಡಿಯೇಟ್ಲಿ ನಾನು ಫೈರ್ ಫೋರ್ಸ್ ಹತ್ರ ಫೋನ್ ಮಾಡಿ, ಮೂರು ಜನ ಮೂರು ಪ್ಲೇಸ್ ಹತ್ರ ಫೋನ್ ಮಾಡಿ ಇಮಿಡಿಯೇಟ್ಲಿ ಬರ್ತಾರೆ, ನೀ ಬಂದ್ಬಿಡು. ನಾನು ಇಲ್ಲಿ ಬಂದೆ. ಕೆಳಗಡೆ ಮಿನಿಮಮ್ ಕೆಳಗಡೆ ಮಟ್ಟ 1.5 CR ಮೇಲ್ಗಡೆ ಇದೆ. ಎಷ್ಟು ಹೋಗಿದೆ ನನಗೆ ಗೊತ್ತಾಗಲ್ಲ, ಇನ್ಸೈಡ್ ಹೋಗಲ್ಲ, ಎಲ್ಲ ಫುಲ್ ಸ್ಮೋಕೆ.
ಎಷ್ಟು ವರ್ಷದಿಂದ ನಡೆಸ್ತಿದ್ದಾರೆ?
ಇದು 20 ವರ್ಷ.
20 ವರ್ಷದಿಂದ.
ಯಾರು ಕೆಲಸ ಯಾರಾದ್ರು ಕೆಲಸಗಾರರು ಯಾರು ಇದ್ರ ಸರ್?
ಕಳ್ಸಿಗಾರ ಯಾರು ಇಲ್ಲಿ ಇಲ್ಲ, ಎಲ್ಲ ಅವರ ಮನೆ ಹತ್ರ ಹೋಗ್ಬಿಟ್ಟೆ. ಒಳ್ಳೆ 2 ಜನ.
ಎಷ್ಟು ಗಂಟೆಗೆ ಶಾಪ್ ಕ್ಲೋಸ್ ಮಾಡಿದ್ದು?
8:30.
ಶಾರ್ಟ್ ಸರ್ಕ್ಯೂಟ್ ಇಂದಾನೇ ಆಗಿದ್ದು.
ಶಾರ್ಟ್ ಸರ್ಕ್ಯೂಟೆ, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ನಾರ್ಮಲಿ ಶಾರ್ಟ್ ಸರ್ಕ್ಯೂಟ್ ಅಂದ್ರೆ ಒಂದೊಂದು ದಿನ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ.
ಅಲ್ಲ ಸರ್, ಎಲೆಕ್ಟ್ರಿಕ್ ಮುಂಚೆ ನೋಟಿಸ್ ಆಗಿತ್ತು ನಿಮಗೆ ಈ ಥರದನ್ನ ಪ್ರಾಬ್ಲಮ್ ಆಗಿದೆ ಶಾರ್ಟ್ ಸರ್ಕ್ಯೂಟ್ ಆ ಥರ?
ನಮಗೇನು ಗೊತ್ತಿಲ್ಲ ಸರ್, ಇದೆಲ್ಲ ಏನು ಗೊತ್ತಿಲ್ಲ. ಇದಕ್ಕೆ ಮುನ್ನೆಲ್ಲ ಶಾರ್ಟ್ ಸರ್ಕ್ಯೂಟ್ ಏನೂ ಆಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.